ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನಿವತ್ತು ಸ್ವಲ್ಪ ಹುಷಾರಿಲ್ದಿರ ಇವತ್ತು ವೀಡಿಯೋ ಮಾಡೋಕ್ಕಾಗಿಲ್ಲ. ಇವತ್ತು ಸೋಮವಾರ. ಇವಾಗ ಟೈಮ್ ಎಷ್ಟಾಗಿದೆ ಗೊತ್ತಾ? 8:30 ಆಗಿದೆ ರಾತ್ರಿ, ಸೋಮವಾರ ನೈಟು. ಇವಾಗ ಎದ್ದು ಅಡುಗೆ ಮಾಡ್ತಾಯಿದ್ದೀನಿ. ಮನೇಲಿ ಏನು ಕೆಲಸನೂ ಮಾಡಿರಲಿಲ್ಲ, ಹುಷಾರಿಲ್ದಿರ ಮಲ್ಕೊಂಬಿಟ್ಟಿದ್ದೆ. ಎಲ್ಲ ಕೆಲಸ ಮಾಡಿ ಬೆಳಗ್ಗೆ ಮಕ್ಕಳಿಗೆ ಇಡ್ಲಿ ಚಟ್ನಿ ಮಾಡಿಕೊಟ್ಟಿದ್ದೆ, ನಮ್ಮ ಯಜಮಾನ್ರಿಗೆ ಚಿತ್ರಾನ್ನ ಮಾಡಿಕೊಟ್ಟಿದ್ದೆ. ಆಮೇಲೆ ಕೆಲಸ ಪಾತ್ರೆ ಎಲ್ಲ ತೊಳೆದು ಮಲ್ಕೊಂಬಿಟ್ಟಿದ್ದೆ, ಎದ್ದೇಳೋಕ್ಕೆ ಆಗಿಲ್ಲ. ಮಧ್ಯಾಹ್ನ ಹಂಗೆ ಮಲ್ಕೊಂಡಿದ್ದೆ, ಮಾತ್ರೆ ತಗೊಂಡು ಮತ್ತೆ ಮಲ್ಕೊಂಡೆ. ಆಮೇಲೆ ಸಾಯಂಕಾಲ ಎದ್ದು ಟೀ ಬ್ರೆಡ್ಡು ತಿಂದ್ಬಿಟ್ಟು ಮತ್ತೆ ಮಲ್ಕೊಂಬಿಟ್ಟೆ, ಮಾತ್ರೆ ತಗೊಂಡು ಆಗಿಲ್ಲ. ಅದಕ್ಕೆ ಇವಾಗ ಎದ್ದು ನನಗೆ ಜ್ವರ ಬಂದಿದ್ರೂ ನಾನು ಸೋಮವಾರ ಮಾತ್ರ ಸ್ನಾನ ಮಾಡಿಕೊಂಡೆ ದೀಪ ಹಚ್ಚಬೇಕು. ಜ್ವರ ಬಂದಿದ್ರೂ ಪರವಾಗಿಲ್ಲ, ಎಷ್ಟೇ ಹುಷಾರಿಲ್ಲ ಅಂದ್ರೂ ನಾನು ಸೋಮವಾರ ತಲೆಗೆ ಸ್ನಾನ ಮಾಡಿಕೊಂಡು ದೇವ್ರಿಗೆ ನಮಸ್ಕಾರ ಹಾಕಲೇಬೇಕು, ಅವಾಗೇ ನನಗೆ ಸಮಾಧಾನ. ಇವಾಗ ನಾನು ಕ್ಯಾರೆಟು ತುರಿತಾ ಇದ್ದೀನಿ. ಕ್ಯಾರೆಟ್ ತುರಿದ್ಬಿಟ್ಟು ಮಕ್ಕಳಿಗೆ ಚಪಾತಿ ಮಾಡಿಕೊಟ್ಬಿಟ್ಟು ಬೇಗ ಬೇಗ ತಿನ್ನಿಸ್ಬಿಟ್ಟು ಮಲಗಿಸ್ಬೇಕು. ಬೆಳಗ್ಗೆ ಸ್ಕೂಲ್ಗೆ ಎದ್ದು ಹೋಗ್ಬೇಕಲ್ಲ, ಅದಕ್ಕೆ ಇವಾಗ ಬೇಗ ಬೇಗ ಚಪಾತಿ ಪಲ್ಯನೂ ಮತ್ತು ಚಪಾತಿ ಮಾಡಿಕೊಟ್ಬಿಟ್ರೆ ತಿಂದ್ಬಿಟ್ಟು ಮಲ್ಕೊತಾರೆ. ಪಾಪ ಮಕ್ಕಳು ಹುಷಾರಿಲ್ಲ ಅಂದರೆ, ಚಿಕ್ಕ ಮಕ್ಕಳೆಲ್ಲ ಏನು ಕೆಲಸನೂ ಮಾಡೋಕ್ಕಾಗಲ್ಲ, ನಾನೇ ಮಾಡಬೇಕು. ನೋಡಿ, ಚಪಾತಿ ಹಿಟ್ಟು ಇಸ್ಕಿಕ್ಕಿದ್ದೀನಿ, ಕ್ಯಾರೆಟು ತುರಿತಾ ಇದ್ದೀನಿ. ಮಾಡಿಬಿಟ್ಟು ಬೇಗ ಬೇಗ ಮಕ್ಕಳಿಗೆ ಪಲ್ಯ ಚಪಾತಿ ಮಾಡಿಕೊಟ್ಬಿಡ್ಬೇಕು.
ಇಲ್ಲ ಇಲ್ಲ ಅಂಗಡಿ.
ಪಲ್ಯ ಎಲ್ಲ ರೆಡಿ ಆಯಿತು, ಚಪಾತಿ ಇನ್ನೂ ರೆಡಿ ಆಯಿತು, ತಿಂತಾ ಇದ್ದಾರೆ ಮಕ್ಕಳೆಲ್ಲ. ನೋಡಿ ಹಾಲಲ್ಲಿ ಕುತ್ಕೊಂಡು ನಮ್ಮ ಯಜಮಾನ್ರು ಇವತ್ತು ಬೇಗನೆ ಬಂದರು, ಅವರು ಊಟ ಮಾಡ್ತಾ ಇದ್ದಾರೆ. ನೋಡಿ ಪಲ್ಯ ಆಯಿತು, ಆಲ್ರೆಡಿ ಅವರು ಊಟ ಮಾಡ್ತಾಯಿದ್ದಾರೆ. ನಾನು ಚಪಾತಿ ಮಾಡ್ತಾಯಿದ್ದೆ. ದೋಸೆ ಹಿಟ್ಟು ಬೆಳಗ್ಗೆ ಇಡ್ಲಿಗೆ ಸ್ವಲ್ಪ ಇಡ್ಲಿ ಹಿಟ್ಟು ಮಿಕ್ಕಿತ್ತು, ಇನ್ನದು ವೇಸ್ಟ್ ಆಗುತ್ತೆ, ನನ್ನ ಸ್ವಲ್ಪನೇ ಇರೋದು, ಅದು ದೋಸೆ ಮಾಡಿಕೊಟ್ಬಿಟ್ರೆ ತಿನ್ಕೊಂಬಿಡ್ತಾರೆ ಮಕ್ಕಳು. ಒಂದಿನ ಹುಷಾರಿಲ್ಲ ಮಲ್ಕೊಂಡ್ರೆ ಎಲ್ಲ ಕೆಲಸ ಬಾಕಿ ಇರುತ್ತೆ. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ. ಯಾಕಂದರೆ ತುಂಬ ಲೇಟ್ ಆಯಿತು, ಅದಕ್ಕೆ ವಿಡಿಯೋನೇ ಮಾಡಿರಲಿಲ್ಲ. ಅದು ಇವತ್ತು ಸೋಮವಾರ, ನಾನು ಮಂಗಳವಾರ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ಲೀಸ್ ಒಂದು ಲೈಕ್ ಮಾಡಿ ಇಷ್ಟ ಆಗಿದ್ದರೆ ನಮ್ಮ ಮಾತು, ನಮ್ಮ ವಿಡಿಯೋ ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ನೋಡಿ ಅಂತ. ಓಕೆ ಫ್ರೆಂಡ್ಸ್, ಮಕ್ಕಳೆಲ್ಲ ಊಟ ತಿಂದಮೇಲೆ ಮಲಗಿಸ್ಬೇಕು, ಯಾಕಂದರೆ ಬೆಳಗ್ಗೆ ಎದ್ದೇಳಬೇಕಲ್ಲ, ಬೆಳಗ್ಗೆ ಸ್ಕೂಲ್ಗೆ ಟೈಮ್ ಆಗುತ್ತೆ. ನಾನು ಮಾತ್ರೆ ತಗೊಂಡು ಮಲ್ಕೋಬೇಕು, ಇನ್ನೂ ಕಡಿಮೆ ಆಗಿಲ್ಲ, ಆದ್ರೂ ಮಾಡಲೇಬೇಕಲ್ಲ, ಯಾರೂ ಮಾಡಿಕೊಡಲ್ಲ, ನಾವು ಬೇರೆ ಇಲ್ಲ. ಅಕ್ಕ ಅವ್ರ ಮನೆ ಪಕ್ಕದಲ್ಲೇ ಇದೆ, ಆದರೆ ದಿನ ಅವ್ರ ಮನೆಗೆ ಹೋಗೋದು ಸರಿ ಇಲ್ವಲ್ಲ. ದೋಸೆ ಹುಷಾರಿಲ್ಲ ಅಂದ್ರೂ ಎದ್ದು ಮಾಡಲೇಬೇಕಲ್ವ, ಮಕ್ಕಳು ಚಿಕ್ಕ ಮಕ್ಕಳು ಬೇರೆ, ಸ್ಕೂಲ್ಗೆ ಕಳಿಸ್ಲೇಬೇಕು. ಮತ್ತು ನಮ್ಮ ಮನೇಲಿ ಯಾರೂ ಇಲ್ವಲ್ಲ ಬೇರೆಯವರು ಮಾಡೋಕ್ಕೆ. ನಮ್ಮ ಅಕ್ಕ ಅವ್ರ ಮನೆ ಪಕ್ಕದಲ್ಲೇ ಇದೆ, ಆದರೆ ದಿನ ಅವ್ರ ಮನೆಗೆ ಹೋಗೋಕ್ಕೆ ಅವ್ರ ಮನೇಲಿ ಅವ್ರ ಗಂಡ ಅವ್ರ ಅತ್ತೆ ಎಲ್ಲ ಇದಾರಲ್ಲ, ಬೇಜಾರಾಗುತ್ತೆ. ಅಕ್ಕ ಅಂದರೆ ಅಕ್ಕ ಮಾತ್ರನೇ ಅಕ್ಕ, ಬೇರೆಯವರೆಲ್ಲ ನಮ್ಮವರಾಗಲ್ಲ. ಒಂದಿನ ಎರಡು ದಿನ ನಾವು ಕೇಳ್ಬೋದು, ಆದರೆ ನಮಗೂ ಬೇಜಾರಾಗುತ್ತೆ ದಿನ ಅವ್ರ ಮನೆಯಲ್ಲೇ ತಗೊಬಂದು ತಿನ್ನೋದು, ಅವ್ರ ಮನೆಯಲ್ಲೇ ಹೋಗಿ ತಿನ್ನೋದು. ಎಷ್ಟಾಗುತ್ತೋ ಅಷ್ಟು ಮಾಡೋದು ಮನೆಯಲ್ಲೂ ಇವಾಗ. ಆಯಿತು, ಇನ್ನು ತಿಂದ್ಬಿಟ್ಟು ಮಲ್ಕೋಬೇಕು. ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಒಂದು ಲೈಕ್ ಮಾಡಿ. ಇಷ್ಟ ಆಗಿದರೆ ಏನು ಅಂತ ಕಮೆಂಟ್ ಮಾಡಿ. Okay, bye.